ಈಗಾಗಲೇ KJ ಹಳ್ಳಿ, DJ ಹಳ್ಳಿಯಲ್ಲಿ ಆದಂತಹ ಘಟನೆಯ ಬಗ್ಗೆ ಬಹಳ ಅನುಮಾನಗಳಿದೆ. ಈಗ ಈ ಪೂಂಜಾರವರ ಈ ಹೇಳಿಕೆಯಿಂದ ಇದೀಗ ಸಾಬೀತಾಗಿದೆ, ಇದು BJP ಮತ್ತು ಸಂಘ ಪರಿವಾರ ಪ್ರಾಯೋಜಿತವಾದಂಥ ಗಲಭೆ. ಇವರೇ ಇದರ ಹಿನ್ನೆಲೆಯಲ್ಲಿ KJ ಹಳ್ಳಿ, DJ ಹಳ್ಳಿ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದಂಥದ್ದು. ಆದ ಕಾರಣ ಇದರಲ್ಲಿ ಅಮಾಯಕರನ್ನು ಬಂಧನ ಮಾಡಲಾಗಿದೆ. ಈ ಘಟನೆಯನ್ನು ಒಂದು ಮರು ತನಿಖೆ ಮಾಡಬೇಕು ಅಂತ ನಾವು ಸರ್ಕಾರದಲ್ಲಿ ಈ ಪತ್ರಿಕಾಗೋಷ್ಠಿಯ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಇಲ್ಲಿ ಬೆಂಕಿ ಹಚ್ಚುತ್ತೇವೆ ಅಂತ ಹೇಳುವಂಥ ಪೂಂಜಾರವರ ಮೇಲೆ ಅದೊಂದು ದೊಡ್ಡ ಅಪರಾಧ, ಈ ದೇಶದ್ರೋಹದ ಒಂದು ಅಪರಾಧ. ಈಗಾಗಲೇ KJ ಹಳ್ಳಿ, DJ ಹಳ್ಳಿಯಲ್ಲಿ UAPA ಕಾಯ್ದೆ ಅಡಿಯಲ್ಲಿ ಆ ಪ್ರಕರಣದ ಆ ಘಟನೆಯ ಆರೋಪಿಗಳನ್ನು ಬಂಧನ ಮಾಡಲಾಗಿದೆ. ಅದೇ ರೀತಿ ಇವರ ಮೇಲೆಯೂ ಕೂಡ UAPA act ಅನ್ನು ಹಾಕಿಕೊಂಡು ಇವರನ್ನು ಬಂಧನ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೇವೆ. ಹರೀಶ್ ಪೂಂಜಾರ್ ಅವರು ಬೆಳ್ತಂಗಡಿಯಲ್ಲಿ ಕಳೆದ 6 ವರ್ಷಗಳಿಂದ ಇದೇ ರೀತಿಯಾದಂಥ ಹಲವಾರು ಅಪರಾಧಗಳು, ಒಂದು ಅಪರಾಧ ಅಲ್ಲ, ಇದು ಪುನರಾವರ್ತಿತ ಅಪರಾಧಗಳಾಗ್ತಾ ಇದೆ. ಒಂದು ಅಪರಾಧ ಪುನರಾವರ್ತನೆ ಆಗುವಂಥದ್ದು ದೊಡ್ಡ ತಪ್ಪು, ಅದನ್ನು ಅವರು ಬಂಧನ ಮಾಡಬೇಕು ಅವರನ್ನು, ಅಂಥವರನ್ನು. ಆದರೆ ಇಷ್ಟೆಲ್ಲ ಆಗ್ತಾ ಇರುವಾಗಲೂ ಕೂಡ ಇಲ್ಲಿ ಒಂದು ರಿಪಬ್ಲಿಕ್ ಆಫ್ ಬೆಳ್ತಂಗಡಿ ಆಗ್ತಾ ಇದೆ. ಪೂಂಜಾರವರದು ರಿಪಬ್ಲಿಕ್ ಆಫ್ ಬೆಳ್ತಂಗಡಿ ಅಂತ ಹೇಳುವಂಥ ಹೆಸರಿನಲ್ಲಿ ಇಲ್ಲಿ ಪೂಂಜಾರವರ ಅಕ್ರಮ ಕೂಟ ಬೆಳ್ತಂಗಡಿಯಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ಅಮಾಯಕ ಮುಸಲ್ಮಾನರ ಮೇಲೆ ಗೋಲಿಬಾರ್ ಮಾಡಲಿಕ್ಕೆ, ಗುಂಡು ಹಾರಿಸಲಿಕ್ಕೆ ಇಲ್ಲಿನ ಪೊಲೀಸರಿಗೆ ಆದೇಶ ಸಿಗ್ತದೆ ಅಂತ ಆದರೆ ಪ್ರತಿಭಟನೆ ಮಾಡುವಾಗ ಅವರ ತಲೆಬುರುಡೆ ಒಡೆದು ಹೋಗುವಂಥ ರೀತಿಯಲ್ಲಿ, ರಕ್ತ ಬರುವಂಥ ರೀತಿಯಲ್ಲಿ ಲಾಠಿ ಚಾರ್ಜ್ ಮಾಡಲಿಕ್ಕೆ, ಅವರನ್ನು ಆಸ್ಪತ್ರೆಯಲ್ಲಿ ದಾಖಲಾಗುವಂಥ ರೀತಿಯಲ್ಲಿ ಮಾಡಲಿಕ್ಕೆ ಇಲ್ಲಿನ ಪೊಲೀಸರಿಗೆ ಲಾಠಿ ಎತ್ತಲಿಕ್ಕೆ ಸಾಧ್ಯವಾಗುವುದು ಅಂತಾದರೆ ಇಲ್ಲಿ ಈ ಹರೀಶ್ ಪೂಂಜಾನನ್ನು ಬಂಧನ ಮಾಡಲಿಕ್ಕೆ ಯಾಕೆ ಸಾಧ್ಯವಾಗ್ತಾ ಇಲ್ಲ? ಹರೀಶ್ ಪೂಂಜಾರವರು ಕಳೆದ 6 ವರ್ಷಗಳಿಂದ ಅವರು ನಡೆಸ್ತಾ ಇರತಕ್ಕಂತಹ ವರ್ತನೆಗಳು, ಅವರ ಹೇಳಿಕೆಗಳು, ಅವರ ಒಂದು ಗೂಂಡಾ ಸಂಸ್ಕೃತಿಯ ವರ್ತನೆಗಳು ಪದೇ ಪದೇ ಅದು ರಿಪೀಟ್ ಆಗ್ತಾ ಇದೆ. ಒಬ್ಬ ಶಾಸಕನಾಗಿದ್ದುಕೊಂಡು ಯಾವ ರೀತಿ ಇರಬಾರ್ದು ಅಂತ ಹೇಳುವುದಕ್ಕೆ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ ಒಂದು ಉದಾಹರಣೆಯಾಗಿದ್ದಾರೆ. ಒಂದು ಶಾಸಕನಾಗಿದ್ದುಕೊಂಡು ಈ ಆಡಳಿತ ವ್ಯವಸ್ಥೆಯ, ಈ ಶಾಸನ ಸಭೆಯ ಒಂದು ಭಾಗವಾದಂತಹ ಈ ಶಾಸನ ಸಭೆಯ ಒಬ್ಬ ಪ್ರತಿನಿಧಿ ಒಂದು ಪೊಲೀಸ್ ಠಾಣೆಗೆ ರಾತ್ರೋರಾತ್ರಿ ಅಕ್ರಮ ಕೂಟವನ್ನು ಕಟ್ಟಿಕೊಂಡು ಹೋಗುವಂಥದ್ದು ಈ ಅವಧಿಯಲ್ಲಿಯೂ ಇದರ ಹಿಂದಿನ ಅವಧಿಯಲ್ಲಿಯೂ ಕೂಡ ಇದೇ ರೀತಿಯಾದಂತಹ ಘಟನೆ ಬೆಳ್ತಂಗಡಿ ಶಾಸಕರಾದಂತಹ ಹರೀಶ್ ಪೂಂಜಾರಿಂದ ಆಗಿದೆ. ಯಾರಾದರೂ ಆರೋಪಿಗಳನ್ನು, ಕೊಲೆ ಆರೋಪಿಗಳನ್ನು ಅಥವಾ ಬೇರೆ ಬೇರೆ ಅಪರಾಧ ಕೃತ್ಯಗಳಲ್ಲಿ ತೊಡಗಿರುವಂತಹ ಆರೋಪಿಗಳನ್ನು ಪೊಲೀಸರು ಬಂಧಿಸುವಾಗ ಠಾಣೆಗೆ ಹೋಗುವಂಥದ್ದು, ಪೊಲೀಸರ ಮೇಲೆ ಒತ್ತಡ ಹಾಕಿಕೊಂಡು ಅವರನ್ನು ಬಿಡಿಸಿಕೊಂಡು ಹೋಗುವಂಥದ್ದು, ದ್ವೇಷದ ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಅದೇ ರೀತಿ ಸಾರ್ವಜನಿಕ ಸ್ಥಳಗಳಲ್ಲಿ ಭಾಷಣ ಮಾಡುವಂಥದ್ದು ರಿಪೀಟ್ ಆಗ್ತಾ ಇದೆ. ಒಬ್ಬ ಶಾಸಕನಾಗಿದ್ದುಕೊಂಡು ಜನರಿಗೆ ಮಾದರಿಯಾಗಬೇಕಾದಂತಹ ವ್ಯಕ್ತಿ, ಇಲ್ಲಿನ ಕಾನೂನನ್ನು ಪಾಲಿಸಬೇಕಾದಂತಹ ಒಬ್ಬ ವ್ಯಕ್ತಿ ಒಂದು ಗೂಂಡಾಗಳ ರೀತಿಯಲ್ಲಿ ಒಂದು ಅಕ್ರಮ ಕೂಟವನ್ನು ಕಟ್ಟಿಕೊಂಡು ಸ್ಟೇಷನ್ಗೆ ಹೋಗಿ ದಾಂಧಲೆ ಮಾಡಿದಂಥದ್ದು ಮೊದಲನೇ ತಪ್ಪು. ಎರಡನೇ ತಪ್ಪು, ಮರುದಿವಸ ಸೆಕ್ಷನ್ ಹಾಕುವಾಗ ಅದನ್ನು ಉಲ್ಲಂಘಿಸಿಕೊಂಡು ಬೆಳ್ತಂಗಡಿಯಲ್ಲಿ ಅವರು ಪ್ರತಿಭಟನೆ, ಅಕ್ರಮ ಕೂಟ ಕಟ್ಟಿಕೊಂಡು ಪ್ರತಿಭಟನೆ ಮಾಡ್ತಾರೆ. ಅಲ್ಲಿಯೂ ಕೂಡ ಇವರು ಬಹಳ ಉದ್ರೇಕಕಾರಿಯಾದಂತಹ ಭಾಷಣವನ್ನು ಮಾಡ್ತಾರೆ. ಪೂಂಜಾ ಹೇಳ್ತಾರೆ, ನಾವು ಯಾವ ರೀತಿಯಲ್ಲಿ ಡಿಜೆ ಹಳ್ಳಿ ಕೆಜೆ ಹಳ್ಳಿಗೆ ಬೆಂಕಿ ಹಚ್ಚಿದ್ದೇವಾ ಅದೇ ರೀತಿಯಲ್ಲಿ ಬೆಳ್ತಂಗಡಿ ಠಾಣೆಗೂ ಕೂಡ ಬೆಂಕಿ ಹಚ್ಚುತ್ತೇವೆ ಅಂತ. ಒಬ್ಬ ಶಾಸಕನಾಗಿದ್ದುಕೊಂಡು ಈ ರೀತಿಯಾದಂತಹ ಒಂದು ಪ್ರಚೋದನಕಾರಿ ಮಾತನ್ನು ಹೇಳುವಂಥದ್ದು ಅದು ದೊಡ್ಡ ತಪ್ಪು. ಈಗಾಗಲೇ ಕೆಜೆ ಹಳ್ಳಿ ಡಿಜೆ ಹಳ್ಳಿಯಲ್ಲಿ ಆದಂತಹ ಘಟನೆಯ ಬಗ್ಗೆ ಬಹಳ ಅನುಮಾನಗಳಿದೆ. ಈಗ ಈ ಪೂಂಜಾರವರ ಈ ಹೇಳಿಕೆಯಿಂದ ಇದೀಗ ಸಾಬೀತಾಗಿದೆ, ಇದು BJP ಮತ್ತು ಸಂಘ ಪರಿವಾರ ಪ್ರಾಯೋಜಿತವಾದಂಥ ಗಲಭೆ. ಇವರೇ ಇದರ ಹಿನ್ನೆಲೆಯಲ್ಲಿ ಕೆಜೆಹಳ್ಳಿ ಡಿಜೆಹಳ್ಳಿ ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದಂಥದ್ದು. ಆದ ಕಾರಣ ಇದರಲ್ಲಿ ಅಮಾಯಕರನ್ನು ಬಂಧನ ಮಾಡಲಾಗಿದೆ. ಈ ಘಟನೆಯನ್ನು ಒಂದು ಮರು ತನಿಖೆ ಮಾಡಬೇಕು ಅಂತ ನಾವು ಸರ್ಕಾರದಲ್ಲಿ ಈ ಪತ್ರಿಕಾಗೋಷ್ಠಿಯ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಅದೇ ರೀತಿ ಇಲ್ಲಿ ಬೆಂಕಿ ಹಚ್ತೇವೆ ಅಂತ ಹೇಳುವಂಥ ಪೂಂಜಾರವರ ಮೇಲೆ ಅದೊಂದು ದೊಡ್ಡ ಅಪರಾಧ, ಈ ದೇಶದ್ರೋಹದ ಒಂದು ಅಪರಾಧ. ಈಗಾಗಲೇ ಕೆಜೆಹಳ್ಳಿ ಡಿಜೆಹಳ್ಳಿಯಲ್ಲಿ UAPA ಕಾಯ್ದೆ ಅಡಿಯಲ್ಲಿ ಆ ಪ್ರಕರಣದ ಆ ಘಟನೆಯ ಆರೋಪಿಗಳನ್ನು ಬಂಧನ ಮಾಡಲಾಗಿದೆ. ಅದೇ ರೀತಿ ಇವರ ಮೇಲೆಯೂ ಕೂಡ UAPA ಆ್ಯಕ್ಟನ್ನು ಹಾಕಿಕೊಂಡು ಇವರನ್ನು ಬಂಧನ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೇವೆ. ಇವರು ಅಲ್ಲಿ ಅಕ್ರಮವಾಗಿ ಕಲ್ಲಿನ ಕೋರೆಯನ್ನು ನಡೆಸುವಂತಹ ಶಶಿರಾಜ್ ಶೆಟ್ಟಿ ಅಂತ ಹೇಳುವಂತಹ ಒಬ್ಬ ರೌಡಿ ಲಿಸ್ಟರ್ನ ಪರವಾಗಿ ಇವರು ವಕಾಲತ್ತು ವಹಿಸ್ತಾ ಇದ್ದಾರೆ ಅಂತ ಹೇಳಿದರೆ ಆ ಅಕ್ರಮ ವ್ಯವಹಾರಕ್ಕೂ ಕೂಡ ಇವರಿಗೆ ತುಂಬ ಲಿಂಕ್ ಇದೆ ಅಂತ ಕಾಣ್ತಾ ಇದೆ. ಸ್ಫೋಟಕಗಳನ್ನು ಹೊಂದಿರುವಂಥದ್ದೇ ದೊಡ್ಡ ತಪ್ಪು, ಅದನ್ನು ದಾಸ್ತಾನಿರಿಸುವಂಥದ್ದೇ ದೊಡ್ಡ ತಪ್ಪು. ಆದರೆ ಅಂತಹ ಒಂದು ಅಕ್ರಮ ವ್ಯವಹಾರ ಮಾಡುವವನನ್ನು ತಹಸೀಲ್ದಾರರು ಮತ್ತು ಪೊಲೀಸರು ಜಂಟಿ ಕಾರ್ಯಾಚರಣೆ ಮಾಡುವಾಗ ಅವರನ್ನು ಬಂಧನ ಮಾಡಿಕೊಂಡು ಪೊಲೀಸ್ ಠಾಣೆಗೆ ಬರುವಾಗ ಅವರನ್ನು ಬಿಡಿಸಲಿಕ್ಕೆ ಪೊಲೀಸ್ ಠಾಣೆಗೆ ಬಂದು ಇವರು ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಆ ಅಕ್ರಮ ವ್ಯವಹಾರದಲ್ಲಿ ಈ ಪೂಂಜಾರವರ ದೊಡ್ಡ ಪಾಲು ಕೂಡ ಇದೆ ಅಂತ ಹೇಳುವಂಥ ಒಂದು ಸಂಶಯ ನಮಗೆ ಕಾಡ್ತಾ ಇದೆ. ಇಷ್ಟೆಲ್ಲ ಘಟನೆಗಳು ಇಲ್ಲಿ ಆಗ್ತಾ ಇರುವಾಗಲೂ ಕೂಡ ಇಲ್ಲಿ ಆಡಳಿತ ನಡೆಸ್ತಾ ಇರುವಂತಹ Congress ಪಕ್ಷದ ವಿಧಾನ ಪರಿಷತ್ ಸದಸ್ಯರುಗಳು, ಅದೇ ರೀತಿ Congress ಪಕ್ಷದ ನಾಯಕರುಗಳು, Congress ಪಕ್ಷದ ಮಾಜಿ ಅಭ್ಯರ್ಥಿ, ಕಳೆದ ಚುನಾವಣೆಯ ಅಭ್ಯರ್ಥಿ ಇಲ್ಲಿ ಒಂದು ಗೊಂದಲದ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಅವರೊಂದು ಬ್ಯಾಲೆನ್ಸಿಂಗ್ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ನಾನು ಕೇಳುವಂಥದ್ದು, ಸರ್ಕಾರ ನಿಮ್ಮ ಕೈಯಲ್ಲಿದೆ. ಒಬ್ಬ ಶಾಸಕ ಈ ರೀತಿಯಾಗಿ ಸಮಾಜಘಾತುಕ ಕೃತ್ಯಗಳಲ್ಲಿ ತೊಡಗಿರುವಾಗ ಅಥವಾ ಈ ರೀತಿಯಾದಂಥ ಪ್ರಚೋದನಕಾರಿ ಹೇಳಿಕೆಗಳನ್ನು ನೀಡುವಾಗ, ಈ ರೀತಿಯಾಗಿ ಸಮಾಜದಲ್ಲಿ ದ್ವೇಷವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಮಾಡುವಾಗ ಯಾಕಾಗಿ ಈ ಒಂದು ಶಾಸಕರನ್ನು ಬಂಧನ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ? 2 FIRಗಳು ದಾಖಲಾಗಿದೆ. ಅದರಲ್ಲಿ ಜಾಮೀನು ರಹಿತವಾದಂತಹ 353 353 ಸೆಕ್ಷನ್ ಇದೆ. ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸುವಂತಹ ಸೆಕ್ಷನ್. ಇಂತಹ ಸೆಕ್ಷನ್ಗಳನ್ನು ಹಾಕಿಕೊಂಡು ಅವರನ್ನು ಯಾಕೆ ಸ್ಟೇಷನ್ನಲ್ಲಿ ಜಾಮೀನು ಕೊಡ್ತಾ ಇದೆ ಅಂತ ಹೇಳುವಂಥ ಒಂದು ಪ್ರಶ್ನೆಯನ್ನು ನಾನು ಸರ್ಕಾರದ ಮುಂದೆ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. IPC ಸೆಕ್ಷನಲ್ಲಿ ಬರುವಂಥ ಪ್ರಕರಣಗಳು ಪ್ರತಿಯೊಬ್ಬರಿಗೂ ಕೂಡ ಒಂದೇ ರೀತಿಯಾಗಿ ಅನ್ವಯವಾಗಬೇಕು. ಇಲ್ಲಿ ವ್ಯಕ್ತಿಗೆ ಆಧಾರಿತವಾಗಿ BJPಯ ಶಾಸಕರಿಗೆ ಅಥವಾ ಸಂಘ ಪರಿವಾರದಲ್ಲಿ ಗುರುತಿಸಿಕೊಂಡಂಥವರಿಗೆ ಅಥವಾ BJP ಮುಖಂಡರಿಗೆ ಇಲ್ಲಿ ಒಂದು ಸೆಕ್ಷನ್ ಅನ್ನು ಬೇರೆ ಹಾಕ್ತಾ ಇದೆ. ಒಂದು ಸೆಕ್ಷನ್ ಅದೇ ಸೆಕ್ಷನ್ ಹಾಕಿದ್ರು ಅವರಿಗೆ ಇಲ್ಲಿ ಜಾಮೀನು ಕೊಡ್ತಾ ಇದೆ, ಅವರನ್ನು ಇಲ್ಲಿ ಬಂಧನ ಮಾಡ್ತಾ ಇಲ್ಲ. ಇದು ಯಾಕೆ ಅಂತ ಹೇಳುವಂಥದ್ದು ನಮಗೆ ಅರ್ಥ ಆಗ್ತಾ ಇಲ್ಲ. ಸಮಾಜದಲ್ಲಿ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡುವಂತಹ ಒಬ್ಬ ಅವಿವೇಕಿ ಹಾಗೂ ಅಪ್ರಬುದ್ಧ ಶಾಸಕನನ್ನು ಕೂಡಲೇ ಬಂಧನ ಮಾಡಬೇಕು. ಏನು ಸ್ಟೇಷನಲ್ಲಿ ಜಾಮೀನು ಕೊಟ್ಟಿದೆಯಾ ಅವರನ್ನು ಬಂಧನ ಮಾಡಿ ನ್ಯಾಯಾಲಯಕ್ಕೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು. ಅವರಿಗೆ ಜಾಮೀನು ಕೊಡಬೇಕಾದಂಥದ್ದು ನ್ಯಾಯಾಧೀಶರು. ಇಲ್ಲಿ ಪ್ರತಿಯೊಂದು ಸಂದರ್ಭಗಳಲ್ಲಿಯೂ ಕೂಡ ನಿಮಗೆ ಗೊತ್ತಿರಬಹುದು, ಇಲ್ಲಿ ಪೊಲೀಸ್ ಮುಸಲ್ಮಾನರ ಮೇಲೆ ಯಾವುದಾದರೂ ಪ್ರತಿಭಟನೆಗಳಾಗುವಾಗ, NRC ಅಂತಹ ಪ್ರತಿಭಟನೆಗಳು ಮಂಗಳೂರಿನಲ್ಲಿ ಆಗುವಾಗ ಅಮಾಯಕ ಮುಸಲ್ಮಾನರ ಮೇಲೆ ಗೋಲಿಬಾರ್ ಮಾಡಲಿಕ್ಕೆ, ಗುಂಡು ಹಾರಿಸಲಿಕ್ಕೆ ಇಲ್ಲಿನ ಪೊಲೀಸರಿಗೆ ಆದೇಶ ಸಿಗ್ತದೆ ಅಂತಾದರೆ, ಇಲ್ಲಿ ಕೆಲವು ಪೊಲೀಸ್ ಠಾಣೆ ಎದುರಿನಲ್ಲಿ ಮುಸಲ್ಮಾನರ ಮೇಲೆ ಅಕ್ರಮವಾಗಿ ಬಂಧನ ಆಗಿದೆ ಅಥವಾ ಮುಸ್ಲಿಂ ಯುವಕರ ಅಲ್ಪಸಂಖ್ಯಾತರ ಮೇಲೆ ದಾಳಿಗಳಾಗಿದೆ ಅಂತ ಹೇಳಿಕೊಂಡು ಪ್ರತಿಭಟನೆ ಮಾಡುವಾಗ ಅವರ ತಲೆಬುರುಡೆ ಒಡೆದು ಹೋಗುವಂಥ ರೀತಿಯಲ್ಲಿ, ರಕ್ತ ಬರುವಂಥ ರೀತಿಯಲ್ಲಿ ಲಾಠಿ ಚಾರ್ಜ್ ಮಾಡಲಿಕ್ಕೆ, ಅವರನ್ನು ಆಸ್ಪತ್ರೆಯಲ್ಲಿ ದಾಖಲಾಗುವಂಥ ರೀತಿಯಲ್ಲಿ ಮಾಡಲಿಕ್ಕೆ ಇಲ್ಲಿನ ಪೊಲೀಸರಿಗೆ ಲಾಠಿ ಎತ್ತಲಿಕ್ಕೆ ಸಾಧ್ಯವಾಗುವುದು ಅಂತಾದರೆ ಇಲ್ಲಿ ಈ ಹರೀಶ್ ಪೂಂಜಾನನ್ನು ಬಂಧನ ಮಾಡಲಿಕ್ಕೆ ಯಾಕೆ ಸಾಧ್ಯವಾಗ್ತಾ ಇಲ್ಲ? ಯಾಕೆ ಈ ಯಾವ ಕಾಣದ ಕೈಗಳು ದಕ್ಷಿಣ Kannada ಜಿಲ್ಲೆಯಲ್ಲಿ ಬೆಳ್ತಂಗಡಿಯಂಥ ಈ ಶಾಸಕರ ಈ ಅಟ್ಟಹಾಸವನ್ನು, ಈ ಗೂಂಡಾಗಿರಿಯನ್ನು ನಿಯಂತ್ರಿಸ್ತಾ ಇದೆ? ಯಾರಿವರಿಗೆ ಶ್ರೀರಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ? ನಾವು ಪೊಲೀಸರನ್ನು ಪ್ರಶ್ನೆ ಮಾಡ್ತಾ ಇಲ್ಲ, ಪೊಲೀಸರ ಮೇಲೆ ಆರೋಪ ಮಾಡ್ತಾ ಇಲ್ಲ. ಪೊಲೀಸರು ಬಹಳ ಒಳ್ಳೆಯ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾರೆ. ಅವರನ್ನು ಸ್ವತಂತ್ರವಾಗಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಇಲ್ಲಿನ ವ್ಯವಸ್ಥೆ ಬಿಡ್ತಾ ಇಲ್ಲ. ನಮ್ಮ ಆಕ್ಷೇಪ ಇರುವಂಥದ್ದು ಅದು. ಇಲ್ಲಿನ ಗೃಹ ಇಲಾಖೆ ಏನು ಮಾಡ್ತಾ ಇದೆ? ಇಲ್ಲಿ ಅಲ್ಪಸಂಖ್ಯಾತರ ಮತಗಳಿಂದ ಅಧಿಕಾರಕ್ಕೆ ಬಂದಂತಹ ಈ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ನಿಮ್ಗೆ ಗೊತ್ತಿರಬಹುದು, ಹಲವಾರು ಸಂದರ್ಭಗಳಲ್ಲಿ ಇಲ್ಲಿ ಪ್ಯಾಲೆಸ್ತೀನ್ನ ಪರವಾದಂತಹ ಹೋರಾಟಗಳು ಮಾಡಿದಾಗ ಇಲ್ಲಿ ಮಂಗಳೂರಿನಲ್ಲಿ ಜಾಕೀರ್ ಬಂದರ್ ಅಂತ ಹೇಳುವಂತಹ ಒಬ್ಬ ಯುವಕ ಪ್ಯಾಲೆಸ್ತೀನ್ನ ಪರವಾಗಿ ಒಂದು ಪೋಸ್ಟ್ ಹಾಕಿದ್ದಾರೆ ಅಂತ ಹೇಳಿಕೊಂಡು ರಾತ್ರೋರಾತ್ರಿ ಅವರ ಮನೆಗೆ ಹೋಗಿ ಅವರನ್ನು ಬಂಧನ ಮಾಡಿಕೊಂಡು ಬರ್ತಾರೆ. ಇಲ್ಲಿ ಪ್ಯಾಲೆಸ್ತೀನ್ನ ಪರವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಇಲ್ಲಿ ಅವಕಾಶವನ್ನು ನಿರಾಕರಿಸ್ತಾರೆ. ಇಲ್ಲಿ ಕಲ್ಲಡ್ಕ ಪ್ರಭಾಕರ ಭಟ್ರಂತಹ ಒಬ್ಬ ದ್ವೇಷ ಭಾಷಣಗಾರನನ್ನು ಇಲ್ಲಿ ಅರೆಸ್ಟ್ ಮಾಡಬೇಕು ಅಂತ ಹೇಳುವಂಥ ಒತ್ತಾಯಗಳು ಬರುವಾಗ ಇಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶಗಳನ್ನು ನಿರಾಕರಣೆ ಮಾಡ್ತಾ ಇದೆ. ಅವರನ್ನು ಬಂಧಿಸಬೇಕು ಅಂತ ಹೇಳಿಕೊಂಡು ಪ್ರತಿಭಟನೆ ಮಾಡಿದಂತಹ ಇಲ್ಲಿನ ಕೆಲವು ಪ್ರಗತಿಪರ ಸಂಘಟನೆಗಳ ಮೇಲೆ ಕೇಸುಗಳನ್ನು ದಾಖಲು ಮಾಡಿದ್ದಾರೆ. ಇಲ್ಲಿ ದ್ವೇಷ ಭಾಷಣ ಮಾಡಿದಂಥ ಕಲ್ಲಡ್ಕ ಪ್ರಭಾಕರ ಭಟ್ರ ವಿರುದ್ಧ ದೂರುದಾರರ ಪರವಾದಂಥ ವಕೀಲರು ನ್ಯಾಯಾಲಯದಲ್ಲಿ ವಾದ ಮಂಡಿಸಿ ಅವರಿಗೆ ಜೈಲು ಕೊಡಿಸಲಿಕ್ಕೆ ತಯಾರಾಗಿರುವಾಗ ಸರ್ಕಾರದ ವಕೀಲರು ಹೋಗಿ ಇಲ್ಲ, ನಾವು ಅವರನ್ನು ಬಂಧನ ಮಾಡುವಂಥ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳುವಂಥದ್ದು ಕೋರ್ಟಿಗೆ ಹೇಳಿಕೆ ಕೊಡ್ತಾ ಇದ್ದಾರೆ. ಇದು ಈ ಸರ್ಕಾರ Congress ಸರ್ಕಾರವ ಅಥವಾ BJP ಸರ್ಕಾರವ ಅಂತ ಹೇಳುವಂಥದ್ದು ನಮಗೆ ಅನುಮಾನ ಬರ್ತಾ ಇದೆ. ಗೊಂದಲ ಸೃಷ್ಟಿಸುವಂಥ ಹೇಳಿಕೆಗಳನ್ನು ಇಲ್ಲಿನ Congress ಸಿನ ಜನಪ್ರತಿನಿಧಿಗಳು ಇಲ್ಲಿ ಕೊಡ್ತಾ ಇದ್ದಾರೆ. ಒಬ್ಬ ಸಮಾಜಕ್ಕೆ ಕಂಟಕವಾದಂಥ ವ್ಯಕ್ತಿಯನ್ನು ಬಂಧನ ಮಾಡಲಿಕ್ಕೆ ಸಾಧ್ಯವಿಲ್ಲದಂಥ ಇವರ ಪೌರುಷ ತೋರಿಸುವಂಥದ್ದು ಅಮಾಯಕರ ಮೇಲೆ ಮಾತ್ರ. ಕೂಡಲೇ ಇಂತಹ ದ್ವೇಷ ಭಾಷಣಗಾರರನ್ನು, ಇಂತಹ ಗೂಂಡಾವೃತ್ತಿ ಮಾಡುವವರನ್ನು, ಅದೇ ರೀತಿ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗುವವರನ್ನು ಇಲ್ಲಿ ಸ್ಫೋಟಕ ದಾಸ್ತಾನಿರಿಸುವಂಥದ್ದು ದೊಡ್ಡ ತಪ್ಪು. ಇಲ್ಲಿ ಇವರು ಭೂತಾಯಿ, ಭೂಮಿ ತಾಯಿ ಅಂತೆಲ್ಲ BJP ಹೇಳ್ತಾ ಇದ್ದಾರೆ. ಈ ಪ್ರಕೃತಿಯ ಒಡಲಿಗೆ ಇವರು ಬೆಂಕಿ ಹಾಕ್ತಾ ಇದ್ದಾರೆ. ಇನ್ನು ಅಕ್ರಮ ಮರಳುಗಾರಿಕೆಯಲ್ಲಿ ಇವರು ಶಾಮೀಲಾಗಿದ್ದಾರೆ, ಅಕ್ರಮ ಗಣಿಗಾರಿಕೆಯಲ್ಲಿ ಇವರು ಶಾಮೀಲಾಗಿದ್ದಾರೆ, ಅಕ್ರಮವಾಗಿ ಸ್ಫೋಟಕಗಳನ್ನು ದಾಸ್ತಾನು ಇಡಿಸಿದ್ದಾರೆ. ಇದು ದೊಡ್ಡ ತಪ್ಪು. ಇಂತಹ ಈ ಒಂದು ಅಕ್ರಮ ವ್ಯವಹಾರವನ್ನು ಮಾಡುವವರ ಪರವಾಗಿ ಇಲ್ಲಿನ ಶಾಸಕರು ಠಾಣೆಗೆ ಹೋಗಿ ಅವರ ಪರವಾಗಿ ಮಾತನಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ನಾಳೆ ಇಲ್ಲಿನ ಕಾನೂನು ಸುವ್ಯವಸ್ಥೆ ಯಾವ ರೀತಿಯಲ್ಲಿ ಹೋಗ್ಬೋದು? ಈ ಮುಖ್ಯಮಂತ್ರಿಗಳಲ್ಲಿ ನಾವು ಈ ಮೂಲಕ ಹೇಳಲಿಕ್ಕೆ ಇರುವಂಥದ್ದು ಏನು ಅಂತ ಹೇಳಿದರೆ, ಕೂಡಲೇ ಇಂತಹ ಕೆಲಸಗಳನ್ನು, ಇಂತಹ ಏನು ಇಲ್ಲಿನ ಸಮಾಜ ವಿರೋಧಿ ಚಟುವಟಿಕೆ ಮಾಡುವಂತಹ ಈ ಸಂಘ ಪರಿವಾರದ ಈ ಶಕ್ತಿಗಳನ್ನು, ಈ BJPಯ ಈ ಶಕ್ತಿಗಳನ್ನು ನೀವು ಹೆಡೆಮುರಿಗಟ್ಟಬೇಕು. ನೀವು ಇಲ್ಲಿ ಯಾರಿಗೂ ಕೂಡ ಮಂಡಿಯೂರುವಂಥ ರೀತಿಯಾದಂತಹ ಒಂದು ಅಡ್ಜಸ್ಟ್ಮೆಂಟ್, ಒಂದು ಬ್ಯಾಲೆನ್ಸಿಂಗಿನ ಪೊಲಿಟಿಕ್ಸನ್ನು ಇಲ್ಲಿ ಮಾಡುವುದು ಬೇಡ. ಕಾನೂನನ್ನು ಕಾನೂನು ರೀತಿಯಾಗಿ ಮಾಡಬೇಕು. ನ್ಯಾಯವನ್ನು ಎಲ್ರಿಗೂ ಕೂಡ ಒಂದೇ ರೀತಿಯಲ್ಲಿ ಕೊಡುವಂಥ ಕೆಲಸವನ್ನು ಈ ಸರ್ಕಾರ, ಇಲ್ಲಿನ ಪೊಲೀಸ್ ಇಲಾಖೆ ಮಾಡಬೇಕು. ಮತ್ತು ಪೊಲೀಸ್ ಇಲಾಖೆಯ ಮೇಲೆ ಮುಕ್ತವಾಗಿ ಅವರನ್ನು ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು. ಯಾವುದೇ ರೀತಿಯಾದಂತಹ ಒತ್ತಡಗಳನ್ನು ಪೊಲೀಸ್ ಇಲಾಖೆಯ ಮೇಲೆ ಮಾಡಿಕೊಂಡು ಪೊಲೀಸರ ನೈತಿಕ ಸ್ಥೈರ್ಯವನ್ನು ಕುಗ್ಗಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬಾರ್ದು ಅಂತ ಹೇಳುವಂಥ ಒಂದು ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.